ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ತಲೆಗೆಲ್ಲ ಎಣ್ಣೆ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಮೈ ಸ್ನಾನ ಮಾಡಿ ಪೂಜೆ ಎಲ್ಲ ಆಯಿತು. ಏನಪ್ಪ ಅಂತಂದರೆ ನಾನು 1 ಗಂಟೆನ ಲಾಗ್ ಮಾಡ್ತಾಯಿದ್ದೀನಿ. ನೋಡಿ ಏನು ಮಾಡ್ತೀನಿ ಅಂತ. ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ನನ್ನ ಮಗಳಿಗೆ ಯಾರೋ ಬೈದರು ಅಂತ. ನಿಜ ತುಂಬ ಚೆನ್ನಾಗಿದೆ. ನನಗೆ ಮೆಸೇಜ್ ಹಾಕಿ ಹೇಳ್ತಿದ್ರೆ ಹೋಗ್ಲಿ ಬಿಡಿ, ಒಳ್ಳೆ ಮನಸ್ಸು ತಿರುಗಿ ಒಳ್ಳೆ ಮನಸ್ಸು ಇರುತ್ತೆ ಅಂತ. ಕಚಡ ಮಂಡಳಿಗೆ ಕಚಡ ಮನಸ್ಸಿರುತ್ತೆ. ನನಗೆ ನೋವಾಗುತ್ತೆ ನನ್ನ ಮಗಳಿಗೆ ಏನಾರಂದರೆ, ಅದಕ್ಕೋಸ್ಕರ ಒಂದು ಮೆಸೇಜ್ ಒಂದು ಹಾಕಿದ್ದೆ. ಎಲ್ಲ ಚೆನ್ನಾಗಿ ನನ್ನ ಕಮೆಂಟ್ಸ್ ಹಾಕಿದ್ರೆ ನೋಡಿ. ನಮ್ಮ ಮನೆ ಕುಳ್ಳಿಯವಳಲ್ವ, ಅವಳೆಲ್ಲ ಏನು ಮನೆಗೆ ಒಂದು ಬಟ್ಟೆ ಬಿಡಲ್ಲ, ಕಿವಿ ಓಲೆ ಕಚ್ತಾಳೆ, ಒಂದು ಜುಮ್ಕಿ ಕಚ್ತಾಳೆ, ಎಲ್ಲ ಮಾಡ್ತಾವಳು. ನೋಡಿ ಎಲ್ಲ ಹೆಂಗೆ ಮಲ್ಗಳಂತ. ಕುಳು ಎದ್ಲು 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 ರಾಜ ಅವಳು, ರಾಜ ರಾಜ. ಹಾಂ ಸರಿ ಸರಿ ಸರಿ. ಇದು ನಮ್ಮ ಮನೇಲಿ ವಾಟರ್ ಫಿಲ್ಟರ್ ತೊಗೊಂಡು ಬಂದ ನೋಡಿ. ಇದು ತಣ್ಣೀರು ಬಿಸಿನೀರು ಮುಂಚೆ ಇದ್ದಿದ್ದು ಕೆಟ್ಟೋಗ್ಬಿಡ್ತು. ಒಂದು ತಿಂಗಳಾಯಿತು. ಎಷ್ಟು ನೀರು ನಾನು ಆನ್ಲೈನ್ ತರಿಸಿದ್ದೀನಿ ಗೊತ್ತಾ? ಒಂದು ಕ್ಯಾನ್ 120 ರೂಪಾಯಿ 10 ಲೀಟ್ರು. ಚೆನ್ನಾಗಿದೆ. ಏನಪ್ಪ ಅಂದರೆ ನಾನು ಒಂದು ಬಸ್ಸಾರು ಮಾಡ್ತೀನಿ. ಬಸ್ಸಾರು ನಾನು ಸ್ವಲ್ಪ ಬೇಳೆ ಬೇಯಿಸಿದ್ದೀನಿ. ಬೇಳೆ ಜೊತೆಗೆ ಬೀನ್ಸು, ಸಬ್ಬಕ್ಕಿ ಸೊಪ್ಪು ಬೇಯಿಸಿಟ್ಟಿದ್ದೀನಿ. ಅದ್ರ ಜೊತೆ ಒಂದು ಟೊಮೊಟೊ ಹಾಕಿ, 2 ಟೊಮೊಟೊ ಹಾಕಿ ಚಿಕ್ಕ ಚಿಕ್ಕದು ನೋಡಿ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ. ನಾನಿವಾಗ ಸಬ್ಬಕ್ಕಿ ಸೊಪ್ಪು ಬಸ್ಸಾರು ಮಾಡಿ ಮುದ್ದೆ ಮಾಡ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಅಡುಗೆ ಮಾಡ್ತೀನಿ ನಾನು. ಇನ್ನೊಂದು ಇನ್ಸ್ಟೆಂಟ್ ಒಂದು ಅಡುಗೆ ಮಾಡಿ ತೋರಿಸ್ತೀನಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಲಿ, thank you so much. ಇದೇ ಥರ ನನಗೆ ಒಳ್ಳೊಳ್ಳೆ ನೀವು ಮೆಸೇಜ್ ಕಮೆಂಟ್ಸ್ ಹಾಕಿ ತುಂಬ ಖುಷಿ ಆಗುತ್ತೆ ನನಗೆ. ಬನ್ನಿ ನಾವು ಇವಾಗ ಸಾರು ಮಾಡೋಣ. 1 ಗಂಟೆ ಇವಾಗ ಅಲ್ಲೇ ಟೈಮು. ಇನ್ನು ಅದೆಲ್ಲ ಮಾಡೋಷ್ಟಕ್ಕೆ 2 ಗಂಟೆ 2:30 ಆಗೋಗ್ಬಿಡುತ್ತೆ ನೋಡಿ. ಇವಾಗ ಇದೆಲ್ಲ ಬೆಂದಾಗಿದೆ. ಇದು ನಾವು ಸಪ್ರೇಟ್ ಮಾಡೋಣ, ನೀರು ಬೇರೆ ಕಾಳು ಬೇರೆ ಸಪ್ರೇಟ್ ಮಾಡೋಣ. ಬನ್ನಿ ಡಿವೈಡ್ ಮಾಡ್ತೀನಿ. ಬೇಳೆ ಬೇರೆ ನೀರು ಬೇರೆ ನೋಡಿ. ಜಾಸ್ತಿ ಆಗೈತೆ ಇವತ್ತು ಬೀನ್ಸು ಬೇಳೆಲ್ಲ. ಒಂದೆರಡು ಸ್ಪೂನ್ ಅಷ್ಟು ಆಯಿಲ್ ಹಾಕ್ಕೊತೀನಿ. 1 ಸ್ಪೂನ್ ಜೀರಿಗೆ, ಮೆಣಸು, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಹಸಿ ಒಣಗಿದ ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊತೀನಿ. ಇದ್ರ ಜೊತೆಗೆ ನಾನು ಒಂದು ಅರ್ಧ ಈರುಳ್ಳಿ ಹಾಕ್ಕೊಡ್ತೀನಿ. ಇಷ್ಟು ನಾವು ಫ್ರೈ ಮಾಡ್ಕೊಳೋಣ. ಜಾಸ್ತಿ ರೋಸ್ಟ್ ಬೇಡ, ಒಂದು ಮೀಡಿಯಮ್ಮಾಗೆ ಮಾಡ್ಕೊಳೋಣ. ಬಸ್ಸಾರಿಗಿದೆಲ್ಲ ಹುರಿದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನೋಡಿ. ಇಷ್ಟ ಆಗಿದೆ, ಇಷ್ಟ ಆದರೆ ಸಾಕಿದ್ದು. ಇದಾಗಿದೆ, ಸ್ವಲ್ಪ ಇದು ತಣ್ಣಗಾಗ್ಬಿಡೋಣ. ಮತ್ತು ಇದಕ್ಕೇನೇನು ಹಾಕ್ಬೇಕಂತ ಹೇಳ್ತೀನಿ. ತೊಗೊಂಡಿದ್ದೀನಿ. ಇವಾಗ ಹುರಿದಿರೋದೆಲ್ಲ ಇದಕ್ಕೆ ಹಾಕ್ಕೊಡ್ತೇನೆ. ಆಮೇಲೆ ಜೊತೆಗೆ ನಾನು ಸ್ವಲ್ಪ ನೆನೆಸಿರೋಂಥ ಹುಣಸೆಹಣ್ಣು, 2 ಟೊಮೊಟೊ ಬೇಯಿಸ್ಕೊಳ್ಳಿ, ಸ್ವಲ್ಪ ಕಾಳು ಬೇಯಿಸಿರೋದು, ಸ್ವಲ್ಪ ತೆಂಗಿನಕಾಯಿ, ಕೊತ್ತಂಬರಿ ಇಷ್ಟು ಹಾಕಿ ನಾನು ಒಟ್ಟಿಗೆ ಗ್ರೈಂಡ್ ಮಾಡ್ತೀನಿ.
ಇದಕ್ಕೆ ರುಬ್ಬಬೇಕಾದ್ರೆ ತಣ್ಣೀರು ಹಾಕೋದು ಬೇಡ, ನಾವು ಸೊಪ್ಪು ಬೇಯಿಸಿರೋ ನೀರೇ ಇದೆ, ಅದನ್ನೇ ಹಾಕ್ಕೊತೀನಿ. ತಣ್ಣೀರು ಹಾಕಿದ್ರೆ ಸಾರು ಚೆನ್ನಾಗಿರಲ್ಲ ಅದಕ್ಕೆ. ನೋಡಿ, ನುಣ್ಣಗೆ ರುಬ್ಬಿದ್ದೀನಿ ಇವಾಗ. ನೋಡ್ದಲ್ಲ, ಇಷ್ಟು ನುಣ್ಣಗಾದರೆ ಸಾಕು. ನಾನು ನೀರು ಬಸ್ತಿರೋ ಸೊಪ್ಪು ಕಾಳು ಅದಕ್ಕೆ ಹಾಕ್ತಿದ್ದೀನಿ. ಇದ್ರ ಜೊತೆಗೊಂದು ಇದ್ರಿಗೊಂದು ಒಗ್ಗರಣೆ ಹಾಕಿದ್ರೆ ಮುಗೀತು. ತಣ್ಣೀರು ಹಾಕೋದು ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ಇವಾಗ ಸಾರು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಜಾಸ್ತಿ ಬೇಡ. ಒಂದು ರಿಯಾಕ್ಷನ್ ನೋಡಿ, ಸಂಜೆ ನನ್ನ ಮಗಳು ಬರ್ತಾಳೆ, ಅವಳು ಕೇಳ್ತಾಳೆ ಏನು ಸಾರು ಅಂತ. ನಾನು ಹೇಳ್ತೀನಿ ಏನೋ ಒಂದು ಮಸಾಲೆ ಸಾರು ಹೇಳ್ತೀನಿ, ಅವಳ ಮುಖ ನೋಡಿ ಹೆಂಗಿರುತ್ತೆ ಅಂತ. ಅವಾಗ ಕುದಿಯೋಕೆ ಇಕ್ತಾಯಿದ್ದೀನಿ. ಲೈಟ್ರೇ ಕೈ ಸಿಕ್ಕಲ್ಲ ನಮ್ಮ ಮನೇಲಿ. ಇದು ಒಂದು ಒಂದು ಕುದಿ ಕುದಿಬೇಕು, ಆಮೇಲೆ ಒಗ್ಗರಣೆ ಹಾಕ್ತೀನಿ ನಾನು ಸಪ್ರೇಟು. ನೋಡ್ರಲ್ಲ, ನೋಡಿ ಇನ್ನೇನು ಸಾರು ಕುದೀತಾ ಇದೆ. ಇವಾಗ ನಾನು ನೋಡಿ ಸಾಸಿವೆ, ಕರ್ಬೇವು, ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಲ್ಲ, ಇದಂತೂ ಅದ್ಭುತ, ಇದು ಒಗ್ಗರಣೆ ಹಾಕೋದಂತೂ ಅಷ್ಟು ಚೆನ್ನಾಗಿದೆ. ನೋಡಿ, ಇದು ಕುದಿತೈತೆ ಚೆನ್ನಾಗಿ. ಇದು ಇಷ್ಟು ಕುದ್ರೆ ಸಾಕು. ನೋಡಿ ಕುದೀತೈತಲ್ಲ, ಇವಾಗ ಇದನ್ನು ಆಫ್ ಮಾಡ್ತೀನಿ. ಬಾಣಲಿ ಇಟ್ಟಿನ ಸೊಪ್ಪು ಪಲ್ಯಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಸ್ವಲ್ಪ ಸಾಸಿವೆ, ಅದ್ರ ಜೊತೆಗೆ ಒಂದು 5 ಒಣಗಿದ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿರೋಂಥ ಒಂದೆರಡು ಆಲೆ ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಈಗ ನಾನು ಇವಾಗ ಸೊಪ್ಪು ಹಾಕ್ಕೊಡ್ತೀನಿ ಬೇಯಿಸಿರೋದು. ಬೀನ್ಸು, ಬೇಳೆ, ಸಬ್ಬಕ್ಕಿ ಸೊಪ್ಪು. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಕೊಬ್ಬರಿ ಹಾಕ್ತೀನಿ, ಕಾಯಿ ತೆಂಗಿನಕಾಯಿ ತುರಿ. ಈಗ ಎರಡು ಮಿಕ್ಸ್ ಮಾಡೋಣ. ನೋಡಿ, ಇದು ರೆಡಿ ಆಯಿತು, ಸೊಪ್ಪು ಎಲ್ಲ ರೆಡಿ ಆಯಿತು. ಇವಾಗ ಬಸ್ಸಾರು ಕಂಪ್ಲೀಟ್ ರೆಡಿ ಆಯಿತು. ಇವಾಗ ಮುದ್ದೆ ಇಡ್ತೀನಿ. ಟೈಮ್ 3 ಗಂಟೆ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸಾರು, ಬಸ್ಸಾರು, ಸ್ವಲ್ಪನೇ ಪಲ್ಯ. ಈ ಥರ ಬಸ್ಸಾರು ಕೊಟ್ಟು ಯಾರಿಗೆ ತಾನೇ ಬೇಡ ಹೇಳಿ. ಇದ್ರ ಜೊತೆಗೆ ನನಗೆ ತುಪ್ಪ ಬೇಕೇ ಬೇಕು ಇದಕ್ಕೆ. ಇದು ಮನೇಲಿ ಮಾಡಿರೋ ತುಪ್ಪ ಇದು. ನನಗೆ ಬಸ್ಸಾರಿದ್ದರೆ ತುಪ್ಪ ಅಂತೂ ಬೇಕೇ ಬೇಕು. ನನಗೆ ಸ್ವಲ್ಪ ಮುದ್ದೆ ಮೇಲೆ ತುಪ್ಪ ನಂಗೆ ತುಂಬ ಇಷ್ಟ, ಬಸ್ಸಾರು ತುಪ್ಪ. ಬನ್ನಿ ಊಟ ಮಾಡಿಬಿಟ್ಟು ಬರ್ತೀನಿ. ಊಟ ಎಲ್ಲ ಆಯಿತು. ಕಿಚನ್ ನೋಡಿದೆ ಹೆಂಗಿದೆ ಅಂತ ನೋಡಿ, ಹೆಂಗಿದೆ ಕಿಚನ್ ನೋಡಿ. ಇದು ಬಂದು ನಾಯಿಗೆ ಊಟ. ಆಚೆ ನಾಯಿ ಇದೆ, 8 ನಾಯಿ, ಅವ್ರಿಗೆ ಊಟ ಇದು. ಇದಕ್ಕೆ ನಾನು ಇದ್ರ ಜೊತೆ ನಾನು ಚಿಕನ್ ನೋಡಿ, ಚಿಕನ್ ಬೇಯಿಸಿಬಿಟ್ಟು ಅವ್ರಿಗೆ ಮಿಕ್ಸ್ ಮಾಡಿ ಇಡ್ತೀನಿ. ಆಚೆ ನಮ್ಮದು ನಾಯಿಗೆ ನಾನು ಚಿಕನ್ ಕೊಡಲ್ಲ, ಆಚೆ ನಾಯಿ ನಾನು 8 ನಾಯಿ ಸಾಕಿದ್ದೀನಿ, ಅವ್ರಿಗೆಲ್ಲ ಊಟ ಚಿಕನ್. ನೋಡಿ ಹೇಗಿದೆ ನೋಡಿ ಕಿಚನ್ ನೋಡ್ರಲ್ಲ. ಮತ್ತು ಅದ್ರ ಜೊತೆಗೆ ನಾನು ಮೊಟ್ಟೆ ಕೊಡ್ತೀನಿ. ಬೇರೆ ನಾಯಿ 2 ಇದ್ದಾವೆ ನೋಡಿ. ಡೈಲಿ ನಮ್ಮ ಮನೇಲಿ 6 ಮೊಟ್ಟೆ ಬೇಕು, ಅರ್ಧಕ್ಕೆ ಚಿಕನ್ ಬೇಕು. ನೋಡಿ ಇವಾಗ ಕಿಚನ್ ಹೆಂಗೆ ಮಾಡ್ತೀನಿ ನೋಡಿ.
ನೋಡ್ದಲ್ಲ, ಎಲ್ಲ ಕ್ಲೀನ್ ಆಗೋಯ್ತು ನೋಡಿ. ನೆಕ್ಸ್ಟ್ ನಿಮಗೆ ಒಂದು ರೆಸಿಪಿ ಹೇಳಿದ್ದೀನಲ್ವ, ಅದು ಮಾಡಿ ತೋರಿಸ್ತೀನಿ. ಇದು ಬಂದು ಜಿರ್ಲೆಗೆ ಔಷಧಿ ನಾನು ಮನೇಲೇ ತಯಾರು ಮಾಡಿದ್ದೀನಿ. ನಿಜ ಇದು ನಾನು ಎಷ್ಟೊಂದು ಅಂಗಡಿಯಿಂದ ಹಿಟ್ಟು ತೊಗೊಂಬಂದು ಹೊಡೆದು ಸಾಯಲಿಲ್ಲ. ಇದು ಮನೆ ಮದ್ದು, ತೋರಿಸ್ತೀನಿ ನಿಮಗೆ ಏನು ಅಂತ ನೆಕ್ಸ್ಟು ಮಾಡ್ಬೇಕಾದ್ರೆ. ಇದು ಹೊಡೆದ ಕೂಡಲೇ ಎಲ್ಲ ಜಿರಳೆ ಹಂಗೆ ಸತ್ತೋಗ್ಬಿಡ್ತವೆ. ಇದು ಹೊಡೆದಾಗಿಂದ ನಮ್ಮ ಮನೇಲಿ 80% ಕಮ್ಮಿ ಆಗಿದೆ. ಇದು ಬೇರೆ ಬಾಟ್ಲಿದು, ಇದು ಬೇರೆ ಬಾಟ್ಲಿ ನಾನು ಏನು ಮಾಡಿ ಕಾಲಿಂಗ್ ಬಾಟ್ಲಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಸ್ಪ್ರೇ ನೋಡಿ, ಈ ಥರ ಎಲ್ಲ ಜಿರಳೆ ಕಂಡಾಗ ನೋಡಿ ಈ ಥರ ಹೊಡೆಯೋಕ್ಕೆ ಅದು ಕಪ್ಪಾಗುತ್ತೆ, ಒರೆಸ್ಬಿಟ್ರೆ ಹೋಗ್ಬಿಡ್ತದೆ. ಒರೆಸಿದ್ರೆ ಅದು ನೀಟಾಗಿ ಹೋಗುತ್ತೆ. ಅದು ಈ ಥರ ಇರಬೇಕು. ಈ ಸ್ಮೆಲ್ಲಿಗೆ ಸತ್ತೋಗ್ಬಿಡ್ತವೆ ಜಿರಳೆಗಳು. ನಿಜವಾಗ್ಲೂ ನಮ್ಮನೆ ಜಿರಳೆ ಅದು ಎಲ್ಲಿಂದ ಬಂದ್ಬಿಟ್ಟು ಗೊತ್ತಿಲ್ಲ, ಎಲ್ಲ ಕ್ಲೀನ್ ಆಯ್ತು ನೋಡಿ. ಇವಾಗ ನೆಕ್ಸ್ಟ್ ರೆಸಿಪಿ ನಿಮ್ಗೆ ತೋರಿಸ್ತೀನಿ. ಒಂದು ಹಾಫ್ ಆನ್ ಅವರು ಬರ್ತೀನಿ. ಇವಳ್ದು ಆಲೆ ನಿದ್ದೆ ಆಗೋಯ್ತು, ಮತ್ತೆ ತಿನ್ನಕ್ಕೆ ಆಯ್ತಾ ಅವಳೆ ನಮ್ಮ ಕುಳ್ಳಿ. ನನ್ನ ಮಕ್ಕಳೆಲ್ಲ ಮೇಲೆ ಹೋಗಿ ವಾಕಿಂಗ್ ಮಾಡ್ಕೊಂಬಂದರು ನೋಡಿ. ನನ್ನ ಮಗಳು ಬರ್ತಾಳೆ ಅಂತ ಎಳ್ನೀರು ತರಿಸಿಟ್ಟಿದ್ದೀನಿ ಆನ್ಲೈನಲ್ಲಿ. ಮ್ಯಾಟೆಲ್ಲ ಹೋಗಿ ನಾಳೆ ಗುರುವಾರ, ನಾನು ಗುರುವಾರ ಮಾಡಬೇಕಂದ್ರೆ ಮ್ಯಾಟೆಲ್ಲ ಮ್ಯಾಟು ಚಾಪೆ ಕಂಬಳಿ ಎಲ್ಲ ಒಗೆದ್ಬಿಟ್ಟೆ ನಾನು ವಾರ ವಾರ ಒಗೆದ್ಬಿಟ್ಟು ನಾನು ಗುರುವಾರ ಮಾಡೋದು ನಾನು. ನೋಡಿ ರಾಯರಿಗೆ ನೋಡ್ರಲ್ಲ, ಇದೆಲ್ಲ ಒಣಗಾಕಿ ಬರ್ತೀನಿ. ಎಷ್ಟು ಕೆಲಸ ಗೊತ್ತಾ. ನಡಿಮ್ಮ ನಡಿಮ್ಮ ನಡಿ ನಡಿ ನಡಿ. ಇವಂದು ಒಂಥರ ಸುಭದ್ರ ಇವನು ನನ್ನ ಮಗ. ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಟೀ ಟೈಮ್ಗೆ. ಇದು ನೆನ್ಸೋದು ಬೇಡ, ರುಬ್ಬೋದು ಬೇಡ, ಏನು ಬೇಡ, ಆದರೆ ಕ್ರಿಸ್ಪಿಯಾಗಿ ಗರಿ ಗರಿ ಗರಿಯಾಗಿರುತ್ತೆ. ಏನಂತ ನೋಡಿ, ನಿಜ ತುಂಬ ಚೆನ್ನಾಗಿರ್ತಿದ್ದು. ಇದು ಎಷ್ಟು ಬೇಗ ಆಗುತ್ತೆ ಅಂದರೆ ನಿಜ ಒಂದು 15 ಮಿನಿಟ್ಸ್ಗೆಲ್ಲ ಇದು ರೆಸಿಪಿ ಆಗೋಗುತ್ತೆ ಟೀ ಟೈಮ್ಗಿದು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಇವಾಗ ತಿನ್ಬೋದು, ಅದು ಪರವಾಗಿಲ್ಲ, ಚಟ್ನಿ ಜೊತೆಗೆ ಸಾಂಬಾರು ಜೊತೆಲಿ. ಅದಕ್ಕೆ ನಾನು ಇವಾಗ ಸ್ನ್ಯಾಕ್ಸ್ ಟೈಮ್, ಇವಾಗ ಟೀ ಟೈಮ್ ಅಲ್ವಾ, ಅದಕ್ಕೆ ನಾನು ಇವಾಗ ಮಾಡ್ತೀನಿ ನೋಡಿ. ನಾನು ಏನಂದರೆ ಒಂದು ಕಪ್ಪು ಬಾಂಬೆ ರವೆ ತೊಗೊಂಡಿದ್ದೀನಿ ನೋಡಿ. ಇದು ಬಾಂಬೆ ರವೆ. ಈ ಒಂದು ಕಪ್ಪು ರವೆಗೆ ನಾನು 2 ಕಪ್ ನೀರು ಹಾಕಬೇಕು. ಬನ್ನಿ ತೋರಿಸ್ತೀನಿ. ನಾನು ಇವಾಗ ಇದಕ್ಕೆ ನೋಡಿ 2 ಕಪ್ಪು ನೀರು ಹಾಕ್ತೀನಿ. ನಾನು 1 ಕಪ್ ರವೆ ತೊಗೊಂಡಿದ್ದೀನಿ. ಇದರಲ್ಲಿ ಬೇಜಾನಾಗುತ್ತೆ, ಸಾಕಷ್ಟು 4-5 ದಿನ ತಿನ್ಬೋದು, ಮಿನಿಮಮ್ 4 ದಿನ ತಿನ್ಬೋದು ನೋಡಿ. 2 ಕಪ್ಪು ನೀರು ಹಾಕ್ತೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂಥ ಶುಂಠಿ, ಚಿಕ್ಕದಾಗಿ ಕಟ್ ಮಾಡಿದ ಕರಿಬೇವು, ಚಿಕ್ಕ ಚಿಕ್ಕ ಕಟ್ ಮಾಡಿದಂಥ ಕೊಕೊನಟ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿದು, ಸ್ವಲ್ಪ ಉಪ್ಪು. ನೀರು ಸ್ವಲ್ಪ ಕುದಿಬೇಕು ಚೆನ್ನಾಗಿ. ನೋಡಿ ನೀರು ಕುದೀತಾ ಇದೆ. ನಾನು ಇವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತೀನಿ ನೋಡಿ. ನಾನು ಇವಾಗ ಇದಕ್ಕೆ ರವೆ ಹಾಕ್ಕೊಳ್ತೀನಿ. ನೀರು ಕುದೀತಾ ಇದೆ ಚೆನ್ನಾಗಿ ನೋಡಿ. ಇದು ತೆಳ್ಳಗಾಗಲ್ಲ, ಇದು ಗಟ್ಟಿ ಆಗ್ಬಿಡುತ್ತೆ ತಣ್ಣಗಾದ್ಮೇಲೆ.
ಯಾವುದೇ ರೀತಿ ನಾವು ನೆನೆಸ್ಬೇಕಪ್ಪ 4 ಅವರ್ 5 ಅವರು ಅಂತ ಏನಿಲ್ಲ. ಆಮೇಲೆ ರುಬ್ಬಬೇಕು ಅದನ್ನು, ಯಾವುದು ಬೇಡ. ಈ ಥರ ಮಾಡ್ಕೊಂಡು ನೀವು ಗೊತ್ತಾಯ್ತಲ್ವ ರೆಸಿಪಿ ಏನಂತ, ಗರಿ ಗರಿಯಾದಂಥ ವಡೆ ಚಟ್ನಿ ಇಲ್ಲ. ಇದು ಒಂದೆರಡು ನಿಮಿಷ ನಾವು ಹಂಗೆ ಬಿಟ್ಬಿಡೋಣ. ಲಿಡ್ ಕ್ಲೋಸ್ ಮಾಡ್ತೀನಿ. ಒಂದೆರಡು ನಿಮಿಷ ಇದು ಸ್ಟವ್ ಆಫ್ ಮಾಡೋಣ ಸಾಕು. ಇಲ್ಲಿ ಅಷ್ಟರಲ್ಲಿ ನಾನು ಒಂದು ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡು, ಅದಕ್ಕೊಂದು ಚಟ್ನಿ ಬೇಕಲ್ವಾ, ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ, ಒಂದು 4 ಹಸಿಮೆಣ್ಸಿಕಾಯಿ, ಒಂದು ಇಂಚು ಶುಂಠಿ ಚಿಕ್ಕದು ನೋಡಿ, ಸ್ವಲ್ಪ ಶುಂಠಿ, ಒಂದು 4 ಎಸಳು ಬೆಳ್ಳುಳ್ಳಿ ಇಷ್ಟು ಹಾಕ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ನಿಂಬೆಹಣ್ಣು ಆಮೇಲೆ ಹಾಕೊಂಡು, ನಾನು ಹುಣಸೆಹಣ್ಣು ಹಾಕೋ ಚಟ್ನಿಗೆ ಸ್ವಲ್ಪ ಉಪ್ಪು. ನಾನು ತುರಿದಿಟ್ಟಂಥ ಕೊಕೊನಟ್, ನಾನು ವಾರಕ್ಕೊಂದು ಸಲ ನಾನು ಕಾಯಿ ತುರಿದಿಟ್ಕೊಬಿಡ್ತೀನಿ, ಒಂದು ವಾರ ಇಡೀ ಆಗುತ್ತೆ. ಮಿಕ್ಸಿಲಿ ತೋರಿಸಿ ನೆಕ್ಸ್ಟ್ ನಾನು ಕಾಯಿ ತುರ್ಬೇಕಾದ್ರೆ ಹೆಂಗಂತ. ನೋಡಲ್ಲ, ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಬಿಟ್ರೆ ಚಟ್ನಿ ರೆಡಿ. ಇದಕ್ಕೊಂದು ಒಂದು ಒಗ್ಗರಣೆ, ಸಾಸಿವೆ ಕರಿಬೇವು ಒಗ್ಗರಣೆ ಇಟ್ಕೊಂಡು ಇದ್ರ ಜೊತೆ ನಾನು ಸ್ವಲ್ಪ ಒಂದು ಅರ್ಧ ಕಾಲು ನಿಂಬೆಹಣ್ಣು. ಇದು ಚಟ್ನಿ ರೆಡಿ ಆಯ್ತು. ಇವಾಗ ನೋಡಿ ತಣ್ಣಗಾಗಿದೆ, ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಿದು. ನೋಡಿ ನೋಡಿ ಇವಾಗ ನಾವು ಈ ಥರ ಚಿಕ್ಕ ಚಿಕ್ಕ, ನಿಮ್ಗೆ ಎಷ್ಟೆಷ್ಟು ದೊಡ್ಡದು ಬೇಕಷ್ಟಿಷ್ಟು ನೋಡಿ ಈ ಥರ ಚೆನ್ನಾಗಿ ಉಂಡೆ ಕಟ್ಟೋಣ. ಇದೇನು ನಾದೋದೇನು ಬೇಕಾಗಿಲ್ಲ. ನೋಡಿ ನೋಡಿದ್ರಲ್ಲ, ಎಲ್ಲೂ ಉಂಡೆ ಹೊಡೆಯೋದಿಲ್ಲ. ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಈ ಥರ ನೋಡ್ದಲ್ಲ, ಎಲ್ಲವನ್ನು ಇದೇ ಥರ ನಾವು ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಇವಾಗ ಮಿಕ್ಕಿದ್ದು ನಾನು ಬೆಳಗ್ಗೆ ಮಾಡ್ಕೊಳಕ್ಕೆ ಎತ್ತಿಟ್ಟಿದ್ದೀನಿ ಡಬ್ಬದಲ್ಲಿ. ಏನಾಗಲ್ಲ ಇದು. ನಾವು 4 ದಿನ ಗಂಟೆ ಇಟ್ಕೊಬೋದು ಫ್ರಿಜ್ಜಲ್ಲಿ. ಇಟ್ಕೊಂಡು ನಾವು ಬಿಸಿ ಬಿಸಿ ಎಣ್ಣೆಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಮಾಡಿ ಆವಾಗ ತಿಂದರೆ ಚೆನ್ನಾಗಿ. ಎಣ್ಣೆ ಕಾಯ್ತಾ ಇದೆ. ಇವಾಗ ನಾನು ಒಂದೊಂದೇ ಹಾಕ್ತೀನಿ. ಎಷ್ಟು ಸಾಫ್ಟಾಗಿದೆ ನೋಡಿ. ನೋಡಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ಇದು ರೆಡಿಯಾಗಿದೆ ನೋಡಿ. ನೋಡ್ದಲ್ಲ ರವೆ, ಇದು ರವೆ ವಡೆ ನೋಡಿ ಎಷ್ಟು ಚೆನ್ನಾಗಿ ನೋಡಿದ್ರಲ್ಲ. ನಿಜವಾಗ್ಲೂ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ನೀವು ನೋಡಿ. ಒಂದು ಸಲ ಚಟ್ನಿ ಈ ಥರ ಅದ್ಕೊಂಡು ತಿಂತಾರೆ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿದೆ ನಿಜ, ಇದು ತುಂಬಾ ಚೆನ್ನಾಗಿದೆ.
ಬನ್ನಿ, ಆಮೇಲೆ ಸಿಗೋಣ. ನಾಯಿಗೆಲ್ಲ ಊಟ ಹಾಕ್ಬೇಕು ಆಚೆ ಮಕ್ಕಳಿಗೆಲ್ಲ, ಆಮೇಲೆ ಸಿಗೋಣ. ನೋಡಿ, ಇದೆಲ್ಲ ಆಚೆ ನಾಯಿಗಳಿಗೆ ಊಟ ಇದು. ನಮ್ಮ ಮನೇಲಿ ಡೈಲಿ ಹಿಂಗೆ ನಮಗೆ ತಿಂಗಳಿಗೆ 30 ಕೆಜಿ ಅಕ್ಕಿ ಸಾಕೇ ಆಗೋದಿಲ್ಲ. ಡಿಪೋ ಅಕ್ಕಿ ನಮ್ಮ ಕೂಪಲ್ಲಿ ಕೊಡ್ತಾರೆ, ಆದರೂ ಸಾಕಾಗಲ್ಲ ನನಗೆ. ಬೇರೆ ಹತ್ರ ತೊಗೊತೀನಿ. ಆಚೆ 8 ನಾಯಿ ಇದ್ದಾವೆ, ಅವ್ರಿಗಿಷ್ಟ ಅನ್ನನೂ ಸಾಕಾಗಲ್ಲ ಪಾಪ. ಒಂದೊಂದ್ಸಲ ಮನುಷ್ಯರಿಗಿಟ್ಟರೆ ಏನು ಪ್ರಯೋಜನ ಹೇಳಿ, ತಿನ್ನೋವರೆಗೂ. ಆಮೇಲೆ ನೀನು ಏನಿಟ್ಟೆ ಏನು ಮಾಡಿದೆ ಅಂತಾರೆ. ಅದಕ್ಕೆ ಇಂಥ ಬಾಯಲ್ಲಿ ಜೀವಕ್ಕೆ ಕೊಟ್ಟರೆ ನಿಜವಾಗ್ಲೂ ದೇವರು ಸ್ವಲ್ಪನ ನಮ್ಗೆ ಅಷ್ಟೋ ಇಷ್ಟೋ ಇದು ಮಾಡ್ತಾನೆ. ಅದು ತಂದ್ಬಿಟ್ಟು ನಾನು ಫ್ರಿಜ್ಜಲ್ಲಿ ಡಿವೈಡ್ ಮಾಡಿ ಇಟ್ಕೊತೀನಿ, ಒಂದು ದಿನಕ್ಕೆ ಇಷ್ಟು ಅಂತ ಡೈಲಿ ಬೇಯಿಸ್ತೀನಿ. ಈರುಳ್ಳಿ ಮೊಟ್ಟೆನೂ ಅವ್ರಿಗೆ ಇದು. ನಮ್ಮ ಸೋನಾಗೊಂದು, ನಮ್ಮ ಮನೆ ಕುಳ್ಳಿಯವಳಲ್ಲ ಅವ್ನಿಗೆ ಅವಳಿಗೆರಡು, ಅವ್ರ ಅಣ್ಣ ಇನ್ನು ಒಬ್ಬನಿದ್ದಾನೆ ಅವನಿಗೆರಡು, ಇವ್ರಿಗೆ 5 ಮೊಟ್ಟೆ ಬೇಕು ಡೈಲಿ. ನೋಡಿ ಇವಳು ಬಂದು ಇವರೆಲ್ಲ ಈ ಥರ ಎಲ್ಲ ಕಲಿಸ್ಬಿಟ್ಟು ನೀಟಾಗಿ ಇಡ್ತೀನಿ. ನೋಡಿ, ಇದು ನಮ್ಮ ಸೋನಾದು. ಸೋನಾ ಬಾ, ನಮ್ಮ ಮಗುಗೆ ಪೆಡಿಗರಿ ಇಂದ ಸೋನಾ, ನಮ್ಮ ಮಗು ಪೆಡಿಗರಿ. ಇವನಿಗೆ ಚಿಕನ್ ಅಭ್ಯಾಸ ಮಾಡಿಲ್ಲ ನಾವು. ಅಯ್ಯೋ ಕವರ್ ಇವ್ನ್ಗ್ ಹಾಕುತ್ತಾ? ಮಗಳು ಬಂದ್ಲಿ ಇವಾಗ, ಅವ್ರ ತಮ್ಮ ನೋಡಕ್ಕಿಜ್ಜ.
ಸ್ಕ್ರ್ಯಾಚ್ ಮಾಡಿದ್ದೀರಾ?
ನಾನು ಮುಟ್ಟೆ ಇಲ್ಲ ಕಣಿ. ಇದು ನೋಡ್ದ ನನ್ನ ಮಗ ಜಾನು,
ಏನಮ್ಮ?
ಅವನ ಮೂತಿ ನೋಡಿ ಅಪ್ಪಲ. ಇವಾಗ ಊಟ ಮುಗಿಸಿ ನಾನು ಲಾಗ್ ಎಂಡ್ ಮಾಡ್ತೀನಿ ಆಯ್ತಾ. ಇವನೇ ನನ್ನ ಮುದ್ದು ಮಗ.
ಲಿಪ್ಸ್ಟಿಕ್ ಆಗೋಯ್ತು.
ಇವಾಗ ನೈಟು ಊಟ. ನಾನು ನೈಟ್ ಊಟ ಜಾಸ್ತಿ ತಿನ್ನಲ್ಲ, ಇಷ್ಟೇ ತಿನ್ನೋದು. ನೋಡ್ದಾ, ಇಷ್ಟೇ ಊಟ. ನಾನು ಊಟ ಮಾಡ್ಕೊಂಡು ಬರ್ತೀನಿ, ಓಕೆನಾ? ಅದ್ರ ಜೊತೆಗೆ ಒಂದೇ ಒಂದು ಮೀನಿದೆ ನೋಡಿ, ತಿಂದು ಖಾಲಿ ಮಾಡ್ತೀನಿ.
ಎಲ್ಲರೂ ನಮ್ಮ ಅಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಂಗೆ ಮಾತಾಡೋಷ್ಟು ಶಕ್ತಿ ಇಲ್ಲ, ಫುಲ್ ಗಂಟ್ಲು ಹೊರ್ಟೋಗಿದೆ. ಇನ್ನು ಎಕ್ಸ್ಕ್ಯೂಸ್ ಮೀ, ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಮ್ಮನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.
ನನ್ನ ಮಗಳು ಇವಾಗ ನಾನು ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Already subscribe, thank you so much. ನನ್ನ ಲಾಗ್ ಇಷ್ಟ ಆಗಿರೋ ನೀವು ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್. ಇವಾಗ ನನ್ನ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಕಿಚನೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಮತ್ತೆ ಮಕ್ಕಳನ್ನ ಬೇಡ, ಎಲ್ಲ ಕಿಚನ್ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ನೈಟು ಇದು ಯಾವತ್ತೇ ಆಗಲಿ ನೈಟಲ್ಲಿ ನಾವು ಡೈಲಿ ಹಚ್ಚಬೇಕು, ತುಂಬಾ ಒಳ್ಳೆಯದು.
ಇದಕ್ಕೊಂದು ಸ್ವಲ್ಪ ಇದು ವೆನಿಲ್ಲಾ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಇದು ನೋಡಿ. ತುಂಬ ಚೆನ್ನಾಗಿರುತ್ತೆ ನೋಡಲ್ಲ, ಈ ಥರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಓಕೆ, ಬಾಯ್ ಎಲ್ಲರಿಗೂ, ಗುಡ್ ನೈಟ್. ನಾಳೆ ನಾವು ಲಾಗಲ್ಲಿ ಸಿಗೋಣ.